ಈಗ ರೀ ಹಸಿಮೆಣ್ಸಿನ್ಕಾಯಿ ಉಳ್ಳಾಗಡ್ಡಿ ಚುರುಮುರಿ ಮಾಡ್ತೀನಿ ನೋಡಿರಿ. ಇವು ಒಂದು ಹದಿನೈದು ಮೆಣ್ಸಿನ್ಕಾಯಿ ಅದಾವೆ ರೀ, ಖಾರ ಇಲ್ರಿ ಇವು. ಹಿಂಗೆ ಹೆಚ್ಕೋಬೇಕು ನೋಡಿರಿ. ಒಂದು ದೊಡ್ಡ ಎರಡು ಉಳ್ಳಾಗಡ್ಡಿ ರೀ, ಕರಿಬೇ ಒಂದು ಸ್ಪೂನು ಹೂ ಇದು ರೀ ಸಕ್ರೆ, ಒಂದು ಸ್ಪೂನು ಅರ್ಶಿನ ಪುಡಿ ರೀ, ಒಂದು ಸ್ಪೂನ್ ಉಪ್ಪು. ಈಗ ಜೀರಿಗೆ ಸಾಸಿವೆ ಹಾಕಿನ್ರಿ. ಇದಕ್ಕೆ ಒಂದು ನೂರು ಗ್ರಾಮ್ ಶೇಂಗಾ ಹಾಕ್ತೀನಿ ನೋಡಿರಿ. ಈಗ ಒಂದು ಈಗ ಒಂದು ಅರ್ಧ ಕಪ್ ಎಣ್ಣೆ ಹಾಕ್ತೀನಿ ರೀ. ಇನ್ನೊಂದು ತಟಕ್ಕೆ ಹಾಕ್ಕೊಂತೀನಿ ರೀ, ಕಮ್ಮಿ ಅನ್ಸುತ್ತೆ. ಗ್ಯಾಸ್ ಚಾಲೂ ಮಾಡ್ತೀನಿ ನೋಡಿರಿ. ಈಗ ಅರ್ಧ ಹೋಳು ಲಿಂಬೆಹಣ್ಣು ಹಿಂಡ್ತೀನಿ ರೀ ಲಾಸ್ಟಿಗೆ. ಈಗ ಇವು ನಾಲ್ಕು ಸೇರ್ದ ನೋಡ್ರಿ ಚುರುಮರಿ. ಈ ಸೇರಿಲೆ ಈ ಸೇರಿಲೆ ನಾಲ್ಕು ಸೇರು ಚುರುಮರಿ ತೊಗೊಂಡು ನೋಡ್ರಿ. ಸ್ಪೆಷಲ್ ಚುರುಮುರಿ ಅಂತಾರೆ ನೋಡ್ರಿ ಅವಕ್ಕೆ. ಇದ್ರೊಳಗೆ ಅರ್ಧ ಸ್ಪೂನ್ ಜೀರಿಗೆ, ಅರ್ಧ ಸ್ಪೂನು ಈಗ ಸಾಸಿವೆ ಹಾಕಿ ನೋಡ್ರಿ. ಹಿಂಗೆ ಕಡ್ಡಾಡ್ಸ್ಬೇಕ್ರಿ ಇವನ್ನ. ಈಗ ಈ ಕಲರು ಈಗ ಈ ಶೇಂಗಾ ಹಿಂಗತೆ ಎಣ್ಣೆಗೆ ಹುರಿಬೇಕ್ರಿ. ಸ್ವಲ್ಪ ಕಪ್ಪಾಗನ ಈ ಮೆಣಸಿನ್ಕಾಯಿ ಹಾಕ್ಬೇಕು ನೋಡ್ರಿ. ಈಗ ಇವನು ಇದ್ರೊಳಗೆ ಕಲಸ್ಬೇಕ್ರಿ ಹಂಗೆ. ಈಗ ಸ್ವಲ್ಪ ಹೊತ್ತು ಕಡ್ಡಾಡ್ಸಿಂದ ಈಗ ಉಳ್ಳಾಗಡ್ಡಿ ಹಾಕ್ತೀನಿ ನೋಡ್ರಿ. ಉಳ್ಳಾಗಡ್ಡಿ ಕರಿಬೇವು ಹಾಕ್ತೀನಿ ರೀ. ಇದನ್ನ ಹಿಂಗೆ ಕಡ್ಡಾಡ್ಸ್ಬೇಕು ನೋಡ್ರಿ. ಇದು ಮೆತ್ತಗಾಗೋವರೆಗೆ ಕಡ್ಡಾಡ್ಸ್ಬೇಕ್ರಿ. ಇದ್ರೊಳಗೆ ಉಪ್ಪು ಹಾಕ್ಬೇಕ್ರಿ, ಅಂದ್ರೆ ಜಲ್ದಿ ಮೆತ್ತಗಾಗತ್ತೆ ರೀ. ಈಗ ಸ್ವಲ್ಪ ಜೋರಿಟ್ಟ ಕಲಸ್ರಿ, ಅಂದ್ರೆ ಜಲ್ದಿ ಮೆತ್ತಗಾಗತ್ತೆ ನೋಡಿ ಫ್ರೆಂಡ್ಸ್. ಇನ್ನೊಂದು ಸ್ವಲ್ಪ ಆಗಿಂದ ಈಗ ಈ ಅರ್ಶಿಣ ಪುಡಿ ಸಕ್ರೆ ಹಾಕ್ತೀನಿ ನೋಡ್ರಿ. ಈಗ ಹಾಕಿ ಕಲಸ್ಬೇಕು ನೋಡಿ ಫ್ರೆಂಡ್ಸ್. ಗ್ಯಾಸ್ ಸಣ್ಣ ಇಟ್ಟು ಕಲಸ್ಬೇಕ್ರಿ. ಈಗ ಇದನ್ನೇನು ಮಾಡಿರಿ, ಸ್ವಲ್ಪ ಹೊತ್ತು ಮುಚ್ಚಿಡ್ರಿ. ಈಗ ನೋಡ್ರಿ, ಐದು ನಿಮಿಷ ಬಿಟ್ಟಿವ್ರಿ. ಈಗ ತೆಗಿತೀನಿ ನೋಡ್ರಿ. ಈಗ ಆಗೈತಿ. ಈಗ ಗ್ಯಾಸ್ ಬಂದ್ ಮಾಡ್ತೀನಿ ರೀ. ಬಂದ್ ಮಾಡಿ ಅರ್ಧ ಹೋಳು ಲಿಂಬೆಹಣ್ಣು ಇಡ್ತೀನಿ ರೀ. ಕಲಿಸಿ ಬಿಡ್ಬೇಕು ನೋಡ್ರಿ. ಇಟ್ಟು ಕಲಿಸಿ ತಳಗಿಟ್ಟು ಚುರ್ಮರಿ ಕಲಸ್ಬೇಕು ರೀ. ಈಗ ಹಿಂಗೆ ಕಲಸ್ಬೇಕು ನೋಡ್ರಿ. ಈಗ ತಯಾರಾತು ನೋಡ್ರಿ ಉಳ್ಳಾಗಡ್ಡಿ ಬ ಮೆಣ್ಸಿನ್ಕಾಯಿ ಚುರ್ಮರಿ.